ವೀಕ್ಷಕರೇ, ಇಷ್ಟು ದೊಡ್ಡ ಟ್ರಾಫಿಕ್ ಜಾಮ್ನ ವಿಷಯವಂತೂ ನೀವು ಕೇಳಲಿಕ್ಕೆ ಸಾಧ್ಯವಿಲ್ಲ. ಇದು ಎರಡು ಸಾವಿರದ ಹತ್ತು ಆಗಸ್ಟ್ ಹದಿನಾಲ್ಕರಿಂದ ಇಪ್ಪತ್ತಾರರವರೆಗೆ ಚೀನಾದ ನ್ಯಾಷನಲ್ ಹೈವೇ ಮಾರ್ಗದಲ್ಲಿ ಇತಿಹಾಸದ ದೊಡ್ಡ ಟ್ರಾಫಿಕ್ ಜಾಮ್ ಸಂಭವಿಸಿತ್ತು. ಈ ಜಾಮ್ ಸುಮಾರು ನೂರು ಕಿಲೋಮೀಟರ್ ಉದ್ದವಾಗಿದ್ದು ಸುಮಾರು ಹನ್ನೆರಡು ದಿನಗಳ ಕಾಲ ಮುಂದುವರೆಯಿತು. ಈ ಟ್ರಾಫಿಕ್ ಜಾಮ್ಗೆ ಮುಖ್ಯ ಕಾರಣವೇನೆಂದರೆ ಬೀಜಿಂಗ್ ಕಡೆ ಸಾಗುತ್ತಿದ್ದ ಸಾವಿರಾರು ಲಾರಿಗಳು, ಅಲ್ಲಿ ನಡೆಯುತ್ತಿದ್ದ ರಸ್ತೆ ಕಾಮಗಾರಿಗಳು ಹಾಗೂ ಹೆಚ್ಚಿನ ವಾಹನ ಸಂಚಾರ ಈ ಟ್ರಾಫಿಕ್ ಜಾಮ್ಗೆ ಕಾರಣವಾಯಿತು. ಕೆಲವು ವಾಹನಗಳು ಒಂದು ದಿನದಲ್ಲಿ ಕೇವಲ ಒಂದು ಕಿಲೋಮೀಟರ್ ಮಾತ್ರ ಮುಂದೆ ಹೋಗುವ ಸ್ಥಿತಿ ಉಂಟಾಯಿತು. ಅಲ್ಲಿ ಸಿಲುಕಿದ ಜನರಿಗೆ ಆಹಾರ, ನೀರು, ಪಾನೀಯಗಳನ್ನು ಸ್ಥಳೀಯರು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಿದ್ರು. ಕೆಲವು ವಾಹನಗಳಿಗೆ ಪೆಟ್ರೋಲ್ ಕೊರತೆ ಉಂಟಾದರೆ ಕೆಲವರು ವಾಹನಗಳಲ್ಲೇ ದಿನಗಟ್ಟಲೆ ತಂಗಬೇಕಾಯಿತು. ಕೊನೆಗೆ ಅಧಿಕಾರಿಗಳ ಹಸ್ತಕ್ಷೇಪದಿಂದ ಜಾಮ್ ಹನ್ನೆರಡು ದಿನಗಳ ಬಳಿಕ ನಿವಾರಣೆಯಾಯಿತು. ಇದು ಇತಿಹಾಸದಲ್ಲೇ ವಿಶ್ವದ ಅತ್ಯಂತ ಉದ್ದವಾದ ಟ್ರಾಫಿಕ್ ಜಾಮ್ ಆಗಿ ದಾಖಲೆಯಾಯಿತು. ಈ ಮಾಹಿತಿ ನಿಮಗೇನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.